ಸರ್, ಅದರಲ್ಲೆಲ್ಲ 20 ವರ್ಷ, 25 ವರ್ಷ, 30 ವರ್ಷದೆಲ್ಲ ಹುಡುಗರೇ ಸುಮಾರು ಜನ. ಸ್ಥಳದಲ್ಲಿ 9 ಜನ ತೀರ್ಕೊಂಡಿದ್ದಾರೆ ಸರ್. ನಾನು ಇಲ್ಲಿ ಎಲ್ಲ ಸ್ಥಳದಲ್ಲಿ 9 ಜನ ಖಾಲಿಯಾಗಿದ್ದಾರೆ ಸರ್, ತೀರ್ಕೊಂಡಿದ್ದಾರೆ.
ಎಂಟು ಜನ.
ಹಾಂ ಸರ್.
ಎಂಟು.
ಆಮೇಲೆ ಒಬ್ಬರು ಹಾಸ್ಪಿಟಲಲ್ಲಿ ತೀರ್ಕೊಂಡ್ರು ಸರ್. ಈಗ ಹುಬ್ಳಿ KMCಲಿ 10 ಜನ ತೀರ್ಕೊಂಡಿದ್ದಾರೆ ಸರ್. ಅವರು ಸರ್, ಅವರು ಬೀದಿ ಬದಿ ವ್ಯಾಪಾರಸ್ಥರು ಸರ್. ಅವರು ಪ್ರತಿ ಮಂಗಳವಾರ ಕುಮಟಾ ಸಂತೆಗೆ ಹೋಗ್ತಾರೆ ಸರ್. ಅವರು ರೈತರಿಂದ ಮಾಲನ್ನು ಪರ್ಚೇಸ್ ಮಾಡಿ. ಸೊ ಅದನ್ನು ಅವರು ಹೋಗುವಾಗ ನೈಟ್ ಸರ್ 4 ಗಂಟೆಗೆ ಅದು ಘಾಟ್ ಇದೆ ಸರ್, ಯಲ್ಲಾಪುರ ಘಾಟಲ್ಲಿ ಅದು ನಿದ್ದೆಗಣ್ಣಲ್ಲಿ ಆಗಿದ್ದು ಏನು ಗೊತ್ತಿಲ್ಲ ಸರ್.
ನಿದ್ದೆಗಳಲ್ಲಿ
ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲಿ 9 ಜನ ಮೃತಪಟ್ಟಿದ್ದಾರೆ ಸರ್.
ಪಲ್ಟಿ.
ಪಲ್ಟಿಯಾಗಿದೆ ಸರ್. ಮತ್ತೆ ಸುಮಾರು 19 ಜನ ಈಗ ದವಾಖಾನೆಯಲ್ಲಿ ಅಡ್ಮಿಟ್ ಇದ್ದಾರೆ ಸರ್.
ಪೊಲೀಸ್ ಬಂದು
ಆಮೇಲೆ ಇನ್ನೊಬ್ರು ಭಾಳ ಸೀರಿಯಸ್ ಇದ್ದಾರೆ ಸರ್ ಇನ್ನೊಬ್ರು. ಆಮೇಲೆ ಇಲ್ಲಿನ ಹೆಬ್ಬಾರ್ ಸಾಹೇಬರು ಬಂದಿದ್ರು ಸರ್. ಮತ್ತೆ ಇಲ್ಲಿಂದ SP ಸಾಹೇಬರು, ಎಲ್ಲ ಪೊಲೀಸವರು ಇಮಿಡಿಯೇಟ್ಲಿ ಬಂದು ಪಾಪ ಉಳಿದಂಥ 19 ಜನರ ಜೀವವನ್ನು ಉಳಿಸಿದ್ದಾರೆ ಸರ್.
ಕ್ರೇನ್.
ಒಳ್ಳೆ ಕ್ರೇನ್ ತೊಗೊಂಡು ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
SP Narayan.
Sir, 10 ಜನ ಸತ್ತಿದ್ದಾರೆ ಸರ್. ಹಾಂ ಸರ್. ಎಲ್ಲ ಹುಡುಗರು ಸರ್. ಎಲ್ಲ 20, 24, 29, 30 ವರ್ಷ, 25 ವರ್ಷ. ಒಬ್ಬರೇ 54 ಇಯರ್ಸ್ ಸರ್. ಬಾಕಿ ಎಲ್ಲ ಯೂತ್ ಸರ್. ಪಾಪ ಅವರು ಕೆಲಸಕ್ಕಾಗಿ ಬೀದಿ ಬೀದಿ ವ್ಯಾಪಾರಸ್ಥರು ಸರ್, ಎಲ್ಲ ನಿರ್ಗತಿಕರು.
ಫ್ರೂಟು.
ಹಾಂ ಸರ್, ಹಾಂ ಸರ್. ಹೆಚ್ಚಿನ ಪರಿಹಾರ ಕೊಡ್ಬೇಕು ಸರ್. ಪಾಪ ಭಾಳ ಬಡವ್ರು ಸರ್, ಮನೇನೂ ಇಲ್ಲ ಅವ್ರಿಗೆ.
DC, SP.
ಹಾಂ ಸರ್. ಈಗ SP ಸಾಹೇಬರು, DC ಅವರಿಗೆಲ್ಲ ರಿಪೋರ್ಟ್ ಕಳಿಸಿದ್ದಾರೆ ಸರ್. ಸ್ವಲ್ಪ ಹೆಚ್ಚಿನ ಪರಿಹಾರ ಘೋಷಣೆ ಆದರೆ ಎಲ್ಲ ಹುಡುಗರು ಸರ್, ಪಾಪ ನಿರ್ಗತಿಗರು, ಮನೇನೂ ಇಲ್ಲ, ಏನಿಲ್ಲ ಅವ್ರಿಗೆ. ಭಾಳ ನಿರ್ಗತಿಗರು ಸರ್. ಹಾಂ sir. ಹಾಂ sir. Hello sir. Hello, hello. Network ಸಮಸ್ಯೆ.
ಹೇಳಿ. ಆ್ಯಕ್ಚುಲಿ ಸರ್, ನಮಗೆ 120 ಕುಮಟಾ ಬಂದಿದೆ ಸರ್. ಅಲ್ಲಿಂದ 60 ಕಿಲೋಮೀಟರ್ಸ್ ಇದೆ ಸರ್.
ಲಕ್ಷ. ಹಾಂ ಸರ್, ಈಗ ಅದು DC ಅವ್ರಿಗೆ
That is the shortest route sir possible. Otherwise ಇಲ್ಲಿ ಹುಬ್ಳಿಗೆ ಬಂದೇ ಬರ್ಬೇಕು. ಹಾಂ, ಏನಿಲ್ಲ ಸರ್, ಆರಾಮಾಗಿ ಬರ್ಬೋದು ಸರ್. ಘಾಟ್ ಇದೆ, ಆಗ್ಬೋದು ಸರ್. ನಾನು ಎಸ್ಕಾಟಲ್ಲಿ ಅರೇಂಜ್ ಮಾಡ್ತೀನಿ ಆರಾಮ. ಈಗ ಅವರು ಈಗ ಕುಮಟಾಗೆ ಬಂದಿದ್ದಾರೆ ಸರ್. ಇನ್ನು 60 ಕಿಲೋಮೀಟರ್ ಹೋಗ್ಬೇಕು ಸರ್. ತುಂಬ ಅಲ್ಲಿಂದ ನಮಗೆ ಇಲ್ಲಿ ಬರೋದಕ್ಕೆ 60, ಕುಮಟಾದಿಂದ ಇಲ್ಲಿಗೆ 60 ಕಿಲೋಮೀಟರ್.
3 lakh sir. DC phone Prabhakar phone करते सर. हाँ, बात करें सर. 3 ಸರ್. ಅದರಲ್ಲೆಲ್ಲ 20 ವರ್ಷ, 25 ವರ್ಷ, 30 ವರ್ಷದೆಲ್ಲ ಹುಡುಗರೇ ಸುಮಾರು ಜನ. ಸ್ಥಳದಲ್ಲೇ 9 ಜನ ತೀರ್ಕೊಂಡಿದ್ದಾರೆ ಸರ್. ನಾನು ಇಲ್ಲಿ ಎಲ್ಲ ಸ್ಥಳದಲ್ಲೇ 9 ಜನ ಖಾಲಿಯಾಗಿದ್ದಾರೆ ಸರ್, ತೀರ್ಕೊಂಡಿದ್ದಾರೆ.
8 ಜನ.
ಹಾಂ ಸರ್.
8.
ಆಮೇಲೆ ಒಬ್ಬರು ಹಾಸ್ಪಿಟಲಲ್ಲಿ ತೀರ್ಕೊಂಡ್ರು ಸರ್. ಈಗ ಹುಬ್ಳಿ KMCಲಿ 10 ಜನ ತೀರ್ಕೊಂಡಿದ್ದಾರೆ ಸರ್. ಅವರು ಸರ್, ಅವರು ಬೀದಿ ಬದಿ ವ್ಯಾಪಾರಸ್ಥರು ಸರ್. ಅವರು ಪ್ರತಿ ಮಂಗಳವಾರ ಕುಮಟಾ ಸಂತೆಗೆ ಹೋಗ್ತಾರೆ ಸರ್. ಅವರು ರೈತರಿಂದ ಮಾಲನ್ನು ಪರ್ಚೇಸ್ ಮಾಡಿ. ಸೊ ಅದನ್ನ ಅವರು ಹೋಗುವಾಗ ನೈಟ್ ಸರ್ 4 ಗಂಟೆಗೆ ಅದು ಘಾಟ್ ಇದೆ ಸರ್, ಯಲ್ಲಾಪುರ ಘಾಟಲ್ಲಿ ಅದು ನಿದ್ದೆಗಣಲ್ಲಿ ಆಗಿದ್ದು ಏನು ಗೊತ್ತಿಲ್ಲ ಸರ್.
ನಿದ್ದೆಗಳಲ್ಲಿ
ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲಿ 9 ಜನ ಮೃತಪಟ್ಟಿದ್ದಾರೆ ಸರ್.
ಪಲ್ಟಿ.
ಪಲ್ಟಿಯಾಗಿದೆ ಸರ್. ಮತ್ತೆ ಸುಮಾರು 19 ಜನ ಈಗ ದವಾಖಾನೆಯಲ್ಲಿ ಅಡ್ಮಿಟ್ ಇದ್ದಾರೆ ಸರ್.
ಪೊಲೀಸ್ ಬಂದು
ಆಮೇಲೆ ಇನ್ನೊಬ್ರು ಭಾಳ ಸೀರಿಯಸ್ ಇದ್ದಾರೆ ಸರ್ ಇನ್ನೊಬ್ರು. ಆಮೇಲೆ ಇಲ್ಲಿನ ಹೆಬ್ಬಾರ್ ಸಾಹೇಬರು ಬಂದಿದ್ರು ಸರ್.
SP
ಮತ್ತೆ ಇಲ್ಲಿಂದ SP ಸಾಹೇಬರು ಎಲ್ಲ ಪೊಲೀಸವರು ಇಮಿಡಿಯೇಟ್ಲಿ ಬಂದು ಪಾಪ ಉಳಿದಂಥ 19 ಜನರ ಜೀವವನ್ನು ಉಳಿಸಿದ್ದಾರೆ ಸರ್.
Kiran,
ಒಳ್ಳೆ ಕ್ರೇನ್ ತೊಗೊಂಡು ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
SP Narayan.
Sir 10 ಜನ ಸತ್ತಿದ್ದಾರೆ ಸರ್. ಹಾಂ ಸರ್, ಎಲ್ಲ ಹುಡುಗರು ಸರ್. ಎಲ್ಲ 20, 24, 29, 30 ವರ್ಷ, 25 ವರ್ಷ. ಒಬ್ಬರೇ 54 ಇಯರ್ಸ್ ಸರ್. ಬಾಕಿ ಎಲ್ಲ ಯೂತ್ ಸರ್. ಪಾಪ ಅವರು ಕೆಲಸಕ್ಕಾಗಿ ಬೀದಿ ಬೀದಿ ವ್ಯಾಪಾರಸ್ಥರು ಸರ್, ಎಲ್ಲ ನಿರ್ಗತಿಕರು.
Fruit.
ಹಾಂ ಸರ್, ಹಾಂ ಸರ್. ಹೆಚ್ಚಿನ ಪರಿಹಾರ ಕೊಡ್ಬೇಕು ಸರ್. ಪಾಪ ಭಾಳ ಬಡವ್ರು ಸರ್, ಮನೇನೂ ಇಲ್ಲ ಅವ್ರಿಗೆ.
DC, SP.
ಹಾಂ ಸರ್. ಈಗ SP ಸಾಹೇಬರು DC ಅವ್ರಿಗೆಲ್ಲ ರಿಪೋರ್ಟ್ ಕಳಿಸಿದ್ದಾರೆ ಸರ್. ಸ್ವಲ್ಪ ಹೆಚ್ಚಿನ ಪರಿಹಾರ ಘೋಷಣೆ ಆದರೆ ಎಲ್ಲ ಹುಡುಗರು ಸರ್, ಪಾಪ ನಿರ್ಗತಿಗರು, ಮನೇನೂ ಇಲ್ಲ ಏನಿಲ್ಲ ಅವ್ರಿಗೆ, ಭಾಳ ನಿರ್ಗತಿಗರು ಸರ್. ಹಾಂ sir. Hello sir. Hello hello. Network ಸಮಸ್ಯೆ.
ಹೇಳಿ. ಆ್ಯಕ್ಚುಲಿ ಸರ್, ನಮಗೆ 120 ಕುಮಟಾ ಬಂದಿದ್ವಿ ಸರ್. ಅಲ್ಲಿಂದ 60 ಕಿಲೋಮೀಟರ್ಸ್ ಇದೆ ಸರ್.
ಲಕ್ಷ ಹಾಂ ಸರ್, ಈಗ ಅದು DC ಅವ್ರಿಗೆ ಹೇಳ್ತಾರೆ.
That is the shortest route sir possible. Otherwise ಈಗ ಹುಬ್ಳಿಗೆ ಬಂದೇ ಬರ್ಬೋದು. ಹಾಂ ಹಾಂ ಏನಿಲ್ಲ ಸರ್, ಆರಾಮಾಗಿ ಬರ್ಬೋದು ಸರ್. ಘಾಟ್ ಇದೆ, ಹಾಕ್ಬೋದು ಸರ್. ನಾನು ಎಸ್ಕಾಟಲ್ಲಿ ಅರೇಂಜ್ ಮಾಡ್ತೀನಿ ನಾನು.
ಈಗ ಕುಮಟಾಗೆ ಬಂದಿದ್ದಾರೆ ಸರ್. ಇನ್ನು 60 ಕಿಲೋಮೀಟರ್ ಇದೆ ಸರ್. 2.5 hours. ಅಲ್ಲಿಂದ ನಮಗೆ ಇಲ್ಲಿ ಬರೋದಕ್ಕೆ 60, ಕುಮಟಾದಿಂದ ಇಲ್ಲಿಗೆ 60 kilometre sir.
3 lakh sir. DC sir, phone Prabhakar phone ಕರ್ ಸರ್. ಹಾಂ, ಬಾತ್ ಕರೆ ಸರ್. 3 ಸರ್. ಅದರಲ್ಲೆಲ್ಲ 20 ವರ್ಷ, 25 ವರ್ಷ, 30 ವರ್ಷದೆಲ್ಲ ಹುಡುಗರೇ ಸುಮಾರು ಜನ. ಸ್ಥಳದಲ್ಲಿ 9 ಜನ ತೀರ್ಕೊಂಡಿದ್ದಾರೆ ಸರ್. ನಾನು ಇಲ್ಲಿ ಎಲ್ಲ ಸ್ಥಳದಲ್ಲಿ 9 ಜನ ಖಾಲಿಯಾಗಿದ್ದಾರೆ ಸರ್, ತೀರ್ಕೊಂಡಿದ್ದಾರೆ.
8 ಜನ,
ಹಾಂ ಸರ್.
8
ಆಮೇಲೆ ಒಬ್ಬರು ಹಾಸ್ಪಿಟಲಲ್ಲಿ ತೀರ್ಕೊಂಡ್ರು ಸರ್. ಈಗ ಹುಬ್ಳಿ KMCಲಿ 10 ಜನ ತೀರ್ಕೊಂಡಿದ್ದಾರೆ ಸರ್. ಅವರು ಸರ್, ಅವರು ಬೀದಿ ಬದಿ ವ್ಯಾಪಾರಸ್ಥರು ಸರ್. ಅವರು ಪ್ರತಿ ಮಂಗಳವಾರ ಕುಮಟಾ ಸಂತೆಗೆ ಹೋಗ್ತಾರೆ ಸರ್. ಅವರು ರೈತರಿಂದ ಮಾಲನ್ನು ಪರ್ಚೇಸ್ ಮಾಡಿ. ಸೊ ಅದನ್ನ ಅವರು ಹೋಗುವಾಗ ನೈಟ್ ಸರ್ 4 ಗಂಟೆಗೆ ಅದು ಘಾಟ್ ಇದೆ ಸರ್, ಯಲ್ಲಾಪುರ ಘಾಟಲ್ಲಿ ಅದು ನಿದ್ದೆಗಣಲ್ಲಿ ಆಗಿದ್ದು ಏನು ಗೊತ್ತಿಲ್ಲ ಸರ್.
ನಿದ್ದೆಗಳಲ್ಲಿ
ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲಿ 9 ಜನ ಮೃತಪಟ್ಟಿದ್ದಾರೆ ಸರ್.
ಪಲ್ಟಿ
ಪಲ್ಟಿಯಾಗಿದೆ ಸರ್. ಮತ್ತೆ ಸುಮಾರು 19 ಜನ ಈಗ ದವಾಖಾನೆಯಲ್ಲಿ ಅಡ್ಮಿಟ್ ಇದ್ದಾರೆ ಸರ್.
ಪೊಲೀಸ್ ಬಂದು
ಆಮೇಲೆ ಇನ್ನೊಬ್ರು ಭಾಳ ಸೀರಿಯಸ್ ಇದ್ದಾರೆ ಸರ್ ಇನ್ನೊಬ್ರು. ಆಮೇಲೆ ಇಲ್ಲಿನ ಹೆಬ್ಬಾರ್ ಸಾಹೇಬರು ಬಂದಿದ್ರು ಸರ್.
SP
ಮತ್ತೆ ಇಲ್ಲಿಂದ SP ಸಾಹೇಬರು ಎಲ್ಲ ಪೊಲೀಸವರು ಇಮಿಡಿಯೇಟ್ಲಿ ಬಂದು ಪಾಪ ಉಳಿದಂಥ 19 ಜನರ ಜೀವವನ್ನು ಉಳಿಸಿದ್ದಾರೆ ಸರ್.
Kiran,
ಒಳ್ಳೆ ಕ್ರೇನ್ ತೊಗೊಂಡು ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
SP Narayan
sir 10 ಜನ ಸತ್ತಿದ್ದಾರೆ ಸರ್. ಹಾಂ ಸರ್. ಎಲ್ಲ ಹುಡುಗರು ಸರ್, ಎಲ್ಲ 20, 24, 29, 30 ವರ್ಷ, 25 ವರ್ಷ, ಒಬ್ಬರೇ 54 ಇಯರ್ಸ್ ಸರ್. ಬಾಕಿ ಎಲ್ಲ ಯೂತ್ ಸರ್. ಪಾಪ ಅವರು ಕೆಲಸಕ್ಕಾಗಿ ಬೀದಿ ಬೀದಿ ವ್ಯಾಪಾರಸ್ಥರು ಸರ್, ಎಲ್ಲ ನಿರ್ಗತಿಕರು.
fruit
ಹಾಂ ಸರ್, ಹಾಂ ಸರ್. ಹೆಚ್ಚಿನ ಪರಿಹಾರ ಕೊಡ್ಬೇಕು ಸರ್. ಪಾಪ ಭಾಳ ಬಡವ್ರು ಸರ್, ಮನೇನೂ ಇಲ್ಲ ಅವ್ರಿಗೆ.
DC SP
ಹಾಂ ಸರ್. ಈಗ SP ಸಾಹೇಬರು DC ಅವ್ರಿಗೆಲ್ಲ ರಿಪೋರ್ಟ್ ಕಳಿಸಿದ್ದಾರೆ ಸರ್. ಸ್ವಲ್ಪ ಹೆಚ್ಚಿನ ಪರಿಹಾರ ಘೋಷಣೆ ಆದರೆ ಎಲ್ಲ ಹುಡುಗರು ಸರ್, ಪಾಪ ನಿರ್ಗತಿಕರು, ಮನೇನೂ ಇಲ್ಲ ಏನಿಲ್ಲ ಅವ್ರಿಗೆ, ಭಾಳ ನಿರ್ಗತಿಕರು ಸರ್. ಹಾಂ sir. Hello sir. Hello hello. Network ಸಮಸ್ಯೆ.
ಹೇಳಿ. ಆ್ಯಕ್ಚುಲಿ ಸರ್ ನಮಗೆ 120 ಕುಮಟಾ ಬಂದಿದ್ವಿ ಸರ್. ಅಲ್ಲಿಂದ 60 ಕಿಲೋಮೀಟರ್ಸ್ ಇದೆ ಸರ್.
ಲಕ್ಷ. ಹಾಂ ಸರ್. ಈಗ ಅದು DC ಅವ್ರಿಗೆ ಹೇಳ್ತಾರೆ.
That is the shortest route sir possible. Otherwise ಈಗ ಹುಬ್ಳಿಗೆ ಬಂದೇ ಬರ್ಬೋದು. ಹಾಂ ಹಾಂ ಏನಿಲ್ಲ ಸರ್, ಆರಾಮಾಗಿ ಬರ್ಬೋದು ಸರ್. ಘಾಟ್ ಇದೆ ಹಾಕ್ಬೋದು ಸರ್. ನಾನು ಎಸ್ಕಾಟಲ್ಲಿ ಅರೇಂಜ್ ಮಾಡಿದ್ದೀನಿ ನಾನು.
ಈಗ ಅವರು ಈಗ ಕುಮಟಾಗೆ ಬಂದಿದ್ದಾರೆ ಸರ್. ಇನ್ನು 60 ಕಿಲೋಮೀಟರ್ ಹೋಗ್ಬೇಕು ಸರ್. 2.5 ಅವರ್ಸ್. ಅಲ್ಲಿಂದ ನಮಗೆ ಇಲ್ಲಿ ಬರೋದಕ್ಕೆ 60, ಕುಮಟಾದಿಂದ ಇಲ್ಲಿಗೆ 60 kilometre sir.
ಇಲ್ಲ ಕಣ ಸರ್, DC phone.
ಸರಿ.